ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಯಾದಂತಹ ಅಶ್ವಿನಿ ಗೌಡ ಅವರಿಗೆ ಬಾದ್ಶಾ ಕಿಚ್ಚ ಸುದೀಪ್ ಅವರು ಏಕೆ ಬೈಯುವುದಿಲ್ಲ ಎಂಬ ಪ್ರಶ್ನೆ ಈಗಾಗಲೇ ಎಲ್ಲ ಬಿಗ್ ಬಾಸ್ ವೀಕ್ಷಕರಲ್ಲಿ ಪ್ರಶ್ನೆಯಾಗಿಯೇ ಉಳಿದಿದೆ. ನೀವು ಗಮನಿಸಿರಬಹುದು, ರಕ್ಷಿತಾಳ ಗೆಜ್ಜೆ ವಿಚಾರವಾಗಿ ಅಶ್ವಿನಿ ಗೌಡ ಅವರ ವಿರುದ್ಧ ಕಿಚ್ಚ ಸುದೀಪ್ ಅವರು ಪಂಚಾಯತಿಯಲ್ಲೂ ಇಂಡೈರೆಕ್ಟ್ ಆಗಿ ಹೇಳಿದ್ರು, ಹಾಗೆ ಮಾಡಿದ್ದು ತಪ್ಪು ಎಂದು. ಆದರೆ ಅದೇ ಜಾಗದಲ್ಲಿ ಬೇರೆ ಯಾರೇ ಸ್ಪರ್ಧಿ ಇದ್ದಿದ್ರೆ ಖಂಡಿತವಾಗಿಯೂ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತೆಗೆದಿದ್ರು. ಕಾರಣ ಇಷ್ಟೇ, ಅಶ್ವಿನಿ ಗೌಡ ಅವರು ಹಿರಿಯ ಕಲಾವಿದರು ಮಾತ್ರವಲ್ಲದೆ ಸಮಾಜದಲ್ಲಿ ತನ್ನದೇ ಆದ ಮಹಿಳಾ ಹೋರಾಟಗಾರ್ತಿ ಎಂಬ ಹೆಸರಿದೆ. ಆ ಹೆಸರಿಗೆ ಕಳಂಕ ತರಬಾರದು ಎಂದು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರು ಏನೇ ತಪ್ಪು ಮಾಡಿದ್ರು ಇಂಡೈರೆಕ್ಟ್ ಆಗಿ ಅವರಿಗೆ ಹೇಳ್ತಾರೆ. ಅಲ್ಲದೆ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಆಗಿ ಐವತ್ತು ಲಕ್ಷ ರೂಪಾಯಿ ಗಳಿಸಬೇಕೆಂದು ಬಂದವರಲ್ಲ. ಅವರ ಬಳಿ ಈಗಾಗಲೇ ಕೋಟಿಗಟ್ಟಲೆ ಹಣ ಇದೆ. ಬಹಳ ಶ್ರೀಮಂತ ಕುಟುಂಬದವರಾಗಿದ್ದರಿಂದ ಅವರಿಗೆ ಹಣದ ಅಷ್ಟೇನು ವ್ಯಾಮೋಹವಿಲ್ಲ. ಬಿಗ್ ಬಾಸ್ ಅಂದರೆ ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋ. ಆದ್ದರಿಂದ ತಾನು ಇನ್ನಷ್ಟು ಹೆಸರು ಮಾಡಬೇಕೆಂದು ಬಿಗ್ ಬಾಸ್ ಮನೆಗೆ ಅಶ್ವಿನಿ ಅವರು ಬಂದಿದ್ದು. ಆದರೆ ಇತ್ತೀಚೆಗೆ ಅವರಿಂದಾನೇ ಅವರಿಗಿದ್ದ ಹೆಸರನ್ನು ಕಳೆದುಕೊಳ್ಳುತ್ತಿದ್ದಾರೆ. ಕರ್ನಾಟಕವೇ ಅಶ್ವಿನಿ ಗೌಡ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದೆ. ಆ ವಿಷಯವನ್ನು ಆದಷ್ಟು ಸುದೀಪ್ ಅವರು ಪಂಚಾಯತಿಯಲ್ಲಿ ಹೇಳ್ತಿದ್ದಾರೆ. ಹೊರಗಡೆ ಇರೋ ಜನ ನೋಡ್ತಿದ್ದಾರೆ, ಇದ್ದ ಹೆಸರನ್ನು ಹಾಳು ಮಾಡಬೇಡಿ ಎಂದು. ಆದ್ರೂ ಕೇಳದೆ ಮತ್ತೆ ಮತ್ತೆ ಅಶ್ವಿನಿ ಅವರು ತಪ್ಪನ್ನು ಮಾಡ್ತಿದ್ದಾರೆ. ಇನ್ನು ಮುಂದೆ ಇದೇ ರೀತಿ ಮುಂದುವರೆದರೆ ಕಿಚ್ಚ ಹುಚ್ಚನಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.